ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಲವ್ ಜಿಹಾದ್. ಲೇಖಕಿ ನಾಗರತ್ನ ಚಂದ್ರಶೇಖರ. ಸಂಪದ ನಗರದಲ್ಲಿದ್ದ ಕಾಲೇಜ್ ಸೇರಿಕೊಂಡ ಮೇಲೆ ದಿನವೂ 20 ಕಿಲೋಮೀಟರ್ ದೂರದಲ್ಲಿದ್ದ ಅವಳ ಹಳ್ಳಿಯಿಂದ ಪ್ರಯಾಣಿಸಬೇಕಿತ್ತು. ಅದೇ ಬಸ್ಸಿನಲ್ಲಿ ಬರುತ್ತಿದ್ದ ನಾಜಿರ್ ಪಕ್ಕದ ಹಳ್ಳಿಯಲ್ಲಿ ಇದ್ದವನು. ಫೈನಲ್ ಇಯರ್ ಆರ್ಟ್ ಸ್ಟೂಡೆಂಟ್ ಆಗಿದ್ದವನು. ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದ ಹಾಗೂ ಒಂದೇ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಇವರಿಬ್ಬರಿಗೂ ಪರಿಚಯವಾಗಲು ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಇವಳಿಗಿಂತ ಮೊದಲೇ ಬಸ್ಸಿನಲ್ಲಿ ಬರುತ್ತಿದ್ದ ಅವನು ಇವಳಿಗಾಗಿ ಒಂದು ಸೀಟನ್ನು ಹಿಡಿದುಕೊಂಡಿರುತ್ತಿದ್ದ. ಜಾಗವಿಲ್ಲದಿದ್ದರೆ ತಾನು ಎದ್ದು ನಿಂತು ಅವಳಿಗೆ ಜಾಗ ಕೊಡುತ್ತಿದ್ದ. ಒಮ್ಮೊಮ್ಮೆ ಅವನು ತನ್ನದೇ ಕಾರಿನಲ್ಲಿ ಬರುತ್ತಿದ್ದ. ಕಾಲೇಜಿನಿಂದ ವಾಪಸ್ ಬರುವಾಗ ಕಾರು ತಂದ ದಿನ ಇವಳಿಗೆ ಲಿಫ್ಟ್ ಕೊಡುತ್ತೇನೆಂದು ಆಗ್ರಹಿಸುತ್ತಿದ್ದ. ಆದರೆ ಸಂಪ್ರದಾಯದ ಮನೆಯಿಂದ ಬಂದ ಸಂಪದಳಿಗೆ ಹಾಗೆಲ್ಲ ಗಂಡು ಹುಡುಗರ ಜೊತೆ ಓಡಾಡಲು ಮುಜುಗರವಾಗುತ್ತಿತ್ತು. ನಾಸಿರ್ ನೋಡಲು ಸುಹೃದ್ರೂಪಿಯಾಗಿದ್ದ. ಇವನ ಗೆಳೆತನಕ್ಕಾಗಿ ಹಂಬಲಿಸುವ ಹುಡುಗಿಯರ ಸಂಖ್ಯೆ ಕಮ್ಮಿ ಇರಲಿಲ್ಲ. 6 ತಿಂಗಳಲ್ಲಿ ಇಬ್ಬರ ಸ್ನೇಹ ಮುಂದಿನ ಹಂತಕ್ಕೆ ಹೋಗಲು ಪ್ರಾರಂಭಿಸಿತ್ತು. ಏನಾದರೂ ನೆಪ ಹೇಳಿ ಆಗಾಗ ಅವಳಿಗೆ ಸಣ್ಣ ಪುಟ್ಟ ಉಡುಗೊರೆಗಳನ್ನು ಕೊಡುತ್ತಿದ್ದ. ಅದು ಪ್ರೀತಿಯಲ್ಲ, ಎಳೆ ಹೃದಯ ಪರಿಪಕ್ವವಾಗದ ಸಂವೇದನೆಯ ಆವೇಶಗಳು ಎಂದು ತಿಳಿಯದೆ ಅಂತಹದೊಂದು ಸೆಳೆತಕ್ಕೆ ಸಿಲುಕಿಕೊಂಡು ಬಿಟ್ಟಳು ಸಂಪದ. ಆ ದಿನ ಜೋರು ಮಳೆ. ಕಾಲೇಜು ಮುಗಿದು ಅರ್ಧ ಗಂಟೆಯಾದರೂ ಮಳೆ ನಿಲ್ಲದ ಕಾರಣ ಅವಳ ಹಳ್ಳಿಗೆ ಹೋಗುತ್ತಿದ್ದ ದಿನನಿತ್ಯದ ಬಸ್ ಕೂಡ ತಪ್ಪಿ ಹೋಗಿತ್ತು. ಕೊನೆಯ ಬಸ್ ರಾತ್ರಿ 7:30ಕ್ಕೆ. ಕತ್ತಲಾವರಿಸಿತ್ತು ಬೇರೆ. ನಾಜಿರ್ ಆ ದಿನ ಪುಣ್ಯಕ್ಕೆ ಕಾರು ತಂದಿದ್ದ. ಬಸ್ ಸ್ಟಾಪಲ್ಲಿ ಒಂಟಿಯಾಗಿ ಕಾಯುತ್ತಾ ನಿಂತಿರುವ ಅವಳಿಗೆ ಡ್ರಾಪ್ ಕೊಡುವೆನೆಂದು ಹೇಳಿದ. ಕತ್ತಲೆಯಲ್ಲಿ ಬಸ್ ಸ್ಟಾಪ್ನಲ್ಲಿ ಅಷ್ಟು ಹೊತ್ತು ನಿಲ್ಲುವುದು ಅಪಾಯವೆಂದು ಕೊನೆಗೂ ಅವಳು ಅವನೊಟ್ಟಿಗೆ ಹೋಗಲು ನಿರ್ಧರಿಸಿದಳು. ನೆನೆದು ಮುದ್ದೆಯಾಗಿದ್ದ ಸಂಪದಳಿಗೆ ಕಾರಿನ ಹಿಂದಿನ ಸೀಟಿನಲ್ಲಿದ್ದ ಟವಲ್ ಒಂದನ್ನು ಕೊಟ್ಟು, ಸಂಪದ, ಈ ಮಳೆಯಲ್ಲಿ ಡ್ರೈವ್ ಮಾಡುವುದು ಕೂಡ ಕಷ್ಟ, ಆದ್ದರಿಂದ ಮಳೆ ನಿಲ್ಲುವ ತನಕ ಯಾವುದಾದರೂ ಹೋಟೆಲ್ಗೆ ಹೋಗಿ ಕಾಫಿ ಕುಡಿಯುತ್ತಾ ಕುಳಿತಿರೋಣವೇ ಎಂದ.
ಬೇಡ ಬೇಡ, ಬೇಗ ಮನೆ ಸೇರಿದರೆ ಸಾಕು, ಅಪ್ಪ ಅಮ್ಮ ಗಾಬರಿಯಾಗಿರುತ್ತಾರೆ ಎಂದಳು. ಕಾರು ಅವರ ಹಳ್ಳಿಯತ್ತ ಹೋಗುತ್ತಿದ್ದಾಗ ಆ ದಟ್ಟ ಕತ್ತಲಿನಲ್ಲಿ ಹತ್ತಾರು ಮೈಲಿ ದಾಟುತ್ತಿದ್ದಂತೆಯೇ ನಿಂತು ಹೋಯಿತು. ಏನೋ ಪ್ರಾಬ್ಲಮ್ ಆಗಿದೆ, ಬಹುಶಃ ಟೈರ್ ಪಂಚರ್ ಆಗಿರಬಹುದು, ಕೆಳಗಿಳಿದು ನೋಡುವೆ ಎಂದು ಕಾರಿನಿಂದ ಇಳಿದ. ಸುಮಾರು ಸಮಯ ತೆಗೆದುಕೊಳ್ಳಬಹುದು, ಬೇಜಾರಾದರೆ ನೀವು ಕೆಳಗೆ ಇಳಿಯಿರಿ ಎಂದ. ಈಗ ಸಂಪದಳಿಗೆ ಎದೆ ಬಡಿತ ಜೋರಾಯಿತು. ಛೆ, ನಾನು ಒಬ್ಬಂಟಿಯಾಗಿ ಇವನೊಂದಿಗೆ ಕಾರಿನಲ್ಲಿ ಬರಬಾರದಾಗಿತ್ತು. ದೇವರೇ, ಸುರಕ್ಷಿತವಾಗಿ ಮನೆ ತಲುಪಿದರೆ ಸಾಕು. ಇವನನ್ನು ನಂಬಬಹುದೋ ಬೇಡವೋ ಗೊತ್ತಿಲ್ಲದೆ ತಪ್ಪು ಮಾಡಿದೆ ಎನಿಸಿತು. ಈಗಾಗಲೇ ಲವ್ ಜಿಹಾದ್ಗಳ ಅನೇಕ ಕಥೆಗಳನ್ನು ಅವಳು ಕೇಳಿದ್ದಳು. 15 ನಿಮಿಷಗಳಲ್ಲಿ ಅವನ ಕಾರು ರೆಡಿ ಮಾಡಿ ಅವಳನ್ನು ಒಳಗೆ ಕುಳಿತುಕೊಳ್ಳಲು ಕರೆದ. ಕಾರು ಮತ್ತೆ ಅರ್ಧ ಗಂಟೆಯೊಳಗೆ ಇವಳ ಹಳ್ಳಿಯನ್ನು ಮುಟ್ಟಿದಾಗ ಅವಳ ಬಿಗಿ ಹಿಡಿದ ಉಸಿರು ನಿರಾಳವಾಯಿತು. ಕೆಟ್ಟ ಯೋಚನೆಗಳಿಂದ ತಳಮಳಗೊಳ್ಳುತ್ತಿದ್ದ ಮನಸ್ಸು ಈಗ ಸಂಪೂರ್ಣವಾಗಿ ವಿಶ್ವಾಸ ನಂಬಿಕೆಯಿಂದ ಅವನ ಸ್ನೇಹವನ್ನು ಸ್ವೀಕರಿಸಿತು. ಒಂದೊಮ್ಮೆ ಏನಾದರೂ ಲವ್ ಜಿಹಾದ್ಗೆ ಸಿಕ್ಕಿ ತಾನು ಕೂಡ ಕಥೆಯಾಗುವುದು ತಪ್ಪಿತಲ್ಲ ಎಂದು ಅವನಿಗೆ thanks ಹೇಳುತ್ತಾ ಮನೆಯೊಳಗೆ ಓಡಿದಳು.